ಸತ್ರದಲ್ಲಿ ನೆಲೆದಿರಲಾಗ ಸುಮನವ ಸಂದಡಿಗೆ ದಕ್ಷತಾನೈ ಸುಮನ ಸರ್ವದ ಇದಿರೆತ್ತು ಭಯದೊಳಗೆ ಎರಗಿರಲು ಮನ್ನಿಸುತ್ತ ಸಕಲರನು ಮನ್ನಿಸುತ್ತ ಸಕಲರನು ಸಬಿಗಾಗ ದಕ್ಷನೈತರಲು. ಆ
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ದೇವೇಂದ್ರ,
ಬಂದೇ ಬಿಟ್ರಲ್ಲ, ನಮಸ್ಕಾರ.
ನೀ ಸ್ವಲ್ಪ ಸುಮ್ಮನೆ ಕೂತ್ಕೊಂಡ್ರೆ ಬಹಳ ಒಳ್ಳೇದು.
ಅಲ್ಲ, ನಾವು ಎಷ್ಟೊತ್ತಿಗೆ ಬರ್ಲಿಲ್ಲಲ್ಲ, ಯಾಕೆ ಅಂತ ಕಾಯ್ತಾ ಇದ್ದೇನೆ.
ಆಯ್ತಪ್ಪ, ಬಹಳ ಸಂತೋಷ.
ಆಯ್ತಾಯ್ತು.
ದೇವತೆಗಳು ಕುಳಿತುಕೊಳ್ಳಿ ಕುಳಿತುಕೊಳ್ಳಿ. ಎಷ್ಟೆಲ್ಲ ಜನ ಇಲ್ಲಿ ಸೇರಿದ್ದಾರೆ.
ಹಾ ಹೌದಪ್ಪ.
ದೇವತೆಗಳು, ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು, ಉರಗರು, ಗರುಡರು, ಗಂಧರ್ವರು, ಋಷಿ ಮುನಿಗಳು, ಮಾನ್ಯರು, ಸನ್ಮಾನ್ಯರು, ಗಣ್ಯರು, ಗಣ್ಯಾತಿ ಗಣ್ಯರು ಎಲ್ಲ ಈ ಸಭೆಯಲ್ಲಿ ಸೇರಿದ್ದಾರೆ.
ಹಾ ಹೌದು. ಹಾ ಹಾ ಹೌದಪ್ಪ, ತುಂಬಿ ತುಳುಕ್ತಾ ಇದೆ.
ನಮಸ್ಕಾರ ಸ್ವಾಮಿ. ನೀವು ಬರ್ತೀರಿ ಅಂತ ಖಂಡಿತ ನನಗೆ ಗೊತ್ತಿಲ್ಲ, ಕಂಡು ಬಹಳ ಸಂತೋಷವಾಯಿತು. ನಮೋ ನಮಃ. ನಮಸ್ಕಾರ ಸ್ವಾಮಿ. ನೀವು ಬಹಳ ಆತ್ಮೀಯರು, ಬಹಳ ಅಪರೂಪದಲ್ಲಿ ಕಾಣ್ತೀರಿ. ಇವತ್ತು ನಿಮ್ಮನ್ನ ಕಂಡು ಸಂತೋಷವಾಯಿತು. ನಮೋ ನಮಃ. ನೀವೆಲ್ಲ ಬಂದದ್ದುಂಟಲ್ಲ, ಬಹಳ ಸಂತೋಷ ಆಗಿದೆ. ಹಾಗಾಗಿ ನಾನು ಸಂತೋಷಗೊಳ್ತಾ ಇದ್ದೇನೆ. ನಿಮ್ಮನ್ನೆಲ್ಲ ಇವತ್ತು ನೋಡುತ್ತೇನೆ ನಿಮ್ಮಂತಹ ಕಲ್ಪನೆ ನನಗಿಲ್ಲ. ನೋಡಿ ಇವತ್ತು ಬಹಳ ಸಂತೋಷವಾಯಿತು. ನೀವು ಯಾರು ಎದ್ದು ನಿಂತು ಗೌರವ ಸಲ್ಲಿಸಬೇಕಾಗ್ತಿಲ್ಲ. ನೀವು ಕುಂತಲ್ಲೇ ನಗುಮುಖದಲ್ಲಿ ಇದ್ರೆ ಸಾಕು ನಮಗಷ್ಟೇ. ಅರ್ಥ ಆಯಿತು ಸ್ವಾಮಿ, ನನ್ನ ಮೇಲೆ ಯಾಕೆ ಗೌರವ ಅಂತ ನನಗೆ ಗೊತ್ತುಂಟು. ಇದು ನನ್ನ ವೈಯಕ್ತಿಕವಾಗಿ ನನ್ನ ಮೇಲಿರುವ ಗೌರವ ಅಷ್ಟೇ ಅಲ್ಲ. ನಾನು ಯಾರ ಮಗ? ಬ್ರಹ್ಮನ ಮಗ. ಅಂದ್ರೆ ನಮ್ಮ ತಂದೆಯ ಮೇಲಿರುವ ಗೌರವ ನನ್ನನ್ನ ಸೇರಿಸಿದೆ. ಬಹಳ ಸಂತೋಷವಾಯಿತು. <laughs> ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಈಶನೇಳದೆ ಈಶನೇಳದೆ ಕುಳ್ಳಿರಲಾಗ ಕಂಡು ದಕ್ಷಕ್ತಿಗೊಂಡ ಈ ಸಕಲ ಸಭೆ ಎದ್ದು ಈ ಸಕಲ ಸಭೆ ಎದ್ದು ಈ ಸಕಲ ಸಭೆ ಎದ್ದು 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 ಇದಿರ್ಗೋಳುತ್ತ ಎರಗಿದರು ಎರಗಿದರು ಎರಗಿದರು. ಈ ಸಕಲ ಸಭೆ ಎದ್ದು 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 ಇದಿರ್ಗೋಳುತ್ತಲೆರಗಿದರು ಎರಗಿದರು ಎರಗಿದರು. ಸದಾಶಿವನು ಏಳದಿರುತ್ತಿಯನು, ಸದಾಶಿವನು ಏಳದಿರುತ್ತಿಯನು. ಈಶ ತಾನೇ ನಿಮ್ಮ ಈಶ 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 ತಾನೆಂದೆಂಬ ಅಹಂಕಾರ ಅಹಂಕಾರ ಈಶ ತಾನೆಂದೆಂಬ ಅಹಂಕಾರದಿಂದಿವನಿಗೆ ಈಸು ಗರ್ವವು ದೊರಕಿತಲ್ಲ, ಈಸು ಗರ್ವವು ಬಂದಿತಲ್ಲ. ಈಶ ತಾನೆಂದೆಂಬ ಅಹಂಕಾರದಿಂದಿವನಿಗೆ ಈಸು ಗರ್ವವು ಬಂದಿತಲ್ಲ. ಆ
ಅಪ್ಪ, ಏನು ಆಶ್ಚರ್ಯ ಇದು! ಈ ಸಕಲ ಸಭೆಯದ್ದು ನನ್ನನ್ನು ಗೌರವಿಸುತ್ತಿರುವ ಹಾಗೆ ಎಷ್ಟು ಮಾನ್ಯರಿದ್ದಾರೆ, ಎಷ್ಟು ಸನ್ಮಾನ್ಯರಿದ್ದಾರೆ. ಮೂರು ಲೋಕಾಧೀಶ ದೇವೇಂದ್ರ, ನಿಜ ಬಹಳ ಸಂತೋಷ ಆಯಿತು. ಇವನು ಎದ್ದು ನಿಂತು ನನಗೆ ನಮಸ್ಕರಿಸಿದ್ದ.
ಅದೇ ದೊಡ್ಡವರು ಬಂದಾಗ ಕೂತ್ಕೊಳ್ಳಿಕ್ಕಾಗ್ತದ?
ಆ ಇಲ್ಲಪ್ಪ, ಕೂತ್ಕೊಂಡು ಎದ್ದ ಹೇಳದೆಲ್ಲ ಅದು ಸಂತೋಷ ನನಗೆ. ಏನೇ ಇರಲಿ, ಇಷ್ಟೆಲ್ಲ ಜನ ಇದ್ದಾರೆ, ಮೂವತ್ಮೂರು ಕೋಟಿ ದೇವತೆಗಳು, ಸಿದ್ಧರು, ಸಾಧ್ಯರು, ಗಂಧರ್ವರು ಎಲ್ಲ ಎದ್ದು ನಿಂತು ನಮಸ್ಕರಿಸುತ್ತಾ ಇದ್ದಾರೆ, ಆದರಿಸುತ್ತಾ ಇದ್ದಾರೆ, ಸ್ವಾಗತಿಸುತ್ತಾ ಇದ್ದಾರೆ.
ಹಾ ಹಾ
ಋಷಿ ಮುನಿಗಳಿದ್ದಾರೆ. ಇವರೆಲ್ಲ ಇರುವಾಗ ಯಾರಿವ ಏಳದೆ ಕುಳಿತಿರ್ಪ ಈಶ್ವರ
ಹೌದಾ? ಮತ್ತೆ ಪರಮೇಶ್ವರ ಈಶ್ವರ
ಗೊತ್ತುಂಟಪ್ಪ. ಪರಮೇಶ್ವರ ಅಂದ್ರೆ ಏನು?
ಆ
ಈಶ ಅಂದ್ರೆ ದೊಡ್ಡದು ಅಂತಲ್ಲ, ಈಶತ್ವ ಇದ್ದವರಲ್ಲ ಇನ್ನೊಬ್ಬರಿಗೆ ಗೌರವ ಬಾರಿಸುವಂತ ಕೊಡಬಾರ್ದು ಅಂತ ಬರೆದುಂಟ ಇಲ್ವಲ್ಲ?
ಅಲ್ವಾ?
ಇನ್ನೊಬ್ಬರನ್ನ ಗೌರವಿಸಬಹುದಲ್ಲ.
ಹಾ
ನಾನು ವಿಚಾರ ಮಾಡುವುದು, ತರ್ಕಿಸುವುದು.
ಹಾ
ಈಶತ್ವ ಯಾರಿಗೆಲ್ಲ ಇಲ್ಲ, ಯಾವುದಕ್ಕೆಲ್ಲ ಇಲ್ಲ?
ಹಾ ಹೌದಾ? ಬಹಳ ಉಂಟಾ?
ಉಂಟಪ್ಪ.
ಹಾ ಕೇಳುವ.
ದೇವತೆಗಳಿಗೆಲ್ಲ ಈಶ, ದೇವೇಶ.
ಹಾ
ನೀನು ಹೌದಾ?
ಹ್ಮ್ ಹ್ಮ್ ಹೌದು.
ಮನುಜರಿಗೆಲ್ಲ ಈಶ ಮನುಜೇಶ, ರಕ್ಕಸರಿಗೆಲ್ಲ ಈಶ, ಹೌದಾ?
ಮನುಜೇಶ, ಅಸುರೇಶ. ಹಾ ಹಾ
ಹಾಗೆ ಮಂಗಗಳಿಗೆಲ್ಲ ಈಶ ಮಂಗೇಶ. ಏನ್ ದೊಡ್ಡದು?
ಅಲ್ಲ.
ತ್ಯಾಜ್ಯ ಎಂಬ ಅರ್ಥ ಅಲ್ಲ.
ಹಾ ಹಾ
ಈಶತ್ವ ಎಂಬುದು ಉಳಿದವರಲ್ಲೂ ಇರುವಾಗ ಸಹಜವಾಗಿಯೂ ಈ ಸದಾಶಿವ, ಇವು ಸದಾಶಿವನ, ಇವನು ಇವು ಸದಾಶಿವ, ಇವು ಏಳದೆ ಕುಳಿತಿರ್ಪ.
ಹಾ ಹಾ ಹ್ಮ್ ಹೌದು ಸದಾ. ಹಾ ಹಾ
ಈಸು ಗರ್ವವು ಬಂದಿತಲ್ಲ, ಇಷ್ಟು ಅಹಂಕಾರ ಬಂದಿದೆ ಅವನಿಗೆ.
ಹ್ಮ್
ಇವ ಯಾರು ಸಭಾಧ್ಯಕ್ಷನ?
ಒಂದು ಮಾತು ನೀವು ಹೇಳಿದ ವಿಷಯ ಎಲ್ಲ ಸತ್ಯವೇ, ಅದು ಹಾಗೆಲ್ಲ ಹೇಳಲಿಕ್ಕೆ ಉಂಟು ಅವ್ರ ಸ್ಥಾನ ಎಂಥದ್ದು?
ಏನು ಮಾತು? ಹಾ, ಗೊತ್ತುಂಟಪ್ಪ, ಅಧ್ಯಕ್ಷ ಸ್ಥಾನ ಕೊಟ್ಟವ ಯಾರವ?
ಹಾ ಹಾ ಅಧ್ಯಕ್ಷ ಪೀಠ ಅದೆಲ್ಲ ಬಹುಮತದಿಂದ ಕೊಟ್ಟದ್ದಲ್ಲ ಅವರನ್ನ.
ಯಾರು ಕೊಟ್ಟವ್ರು? ಯಾರ ಬಹುಮತ್ವ?
ಹಾ
ಅವ ಹೇಳಬೇಕೆಂಬ ಹಠ ಇಲ್ಲ.
ಹಾ
ಏಳದಿದ್ದರು ಆ ಏಳದಿದ್ದರು ಮಾತಿನಿಂದುಚಿತ ವಚನಗಳ ಏಳದಿದ್ದರು ಮಾತಿನಿಂದುಚಿತ ವಚನಗಳ ವಚನಗಳ ಆಡಿ ತನ್ನವನು ಮನ್ನಿಸಲು ವಚನವಾಡಿ ತನ್ನವನು ಮನ್ನಿಸಲು ಏಳದಿದ್ದರು ಮಾತಿನಿಂದುಚಿತ ವಚನಗಳ ಬೇಳಿ ತನ್ನವನು ಮನ್ನಿಸಲು ವಚನ ಬೇಳಿ ತನ್ನವನು ಮನ್ನಿಸಲು. ವಚನ ಬೇಳಿ ತನ್ನವನು ಮನ್ನಿಸಲು ಆ ನಾಲಿಗೆಗೆ ಬಂದ ಕುಂದೇನೋ, ನಾಲಿಗೆಗೆ ಬಂದ ಕುಂದೇನು, ಕುಂದೇನು, ಕುಂದೇನು ಶ್ರೇಷ್ಠತ್ವಕ್ಕೆ ಈ ಕೂಳನಿಗೆ ಬಂದ ಕುಂದೇನು, ಈ ಕೂಳನಿಗೆ ಬಂದ ಕುಂದೇನು. ಆ ನಾಲಿಗೆಗೆ ಬಂದ ಕುಂದೇನು ಶ್ರೇಷ್ಠತ್ವಕ್ಕೆ, ಕೂಳನಿಗೆ ಬಂದ ಕುಂದೇನು.
ಹೇಳಲಿಲ್ಲ, ಬೇಸರ ಇಲ್ಲ.
ಹಾ, ಯಾಕಂದ್ರೆ ಅಧ್ಯಕ್ಷ ಪೀಠ ಬಿಟ್ಟು ಹೇಳುದು ಸರಿಯಲ್ಲಲ್ಲ.
ಹೌದಾ, ನನಗೂ ಗೊತ್ತುಂಟು.
ಹಾ ಹಾ ಹಾ
ಹೇಳುವುದಕ್ಕೆ ಆಗಲಿಲ್ಲ ಅಲ್ಲ, ಹೇಳುವ ಕ್ರಮ ಇಲ್ಲ.
ಹಾ ಹಾ
ಅಧ್ಯಕ್ಷರ ಕೊನೆಗೆ ಹೇಳುವುದು ಅಲ್ಲ.
ಅಲ್ವಾ? ನಿಮಗೂ ಗೊತ್ತುಂಟು ನೋಡಿ ಅದು.
ನನಗೆ ಗೊತ್ತಿದ್ದು ಬಹಳ ಉಂಟು, ಇಷ್ಟು ನನಗೆ ಗೊತ್ತುಂಟು ಅಂತ ನಿನಗೆ ಗೊತ್ತುಂಟು ಅಷ್ಟೇ.
ಹಾ, ಹೌದಪ್ಪ, ಹೋದ ಹೋದ್ರಲ್ಲ ಅಧ್ಯಕ್ಷ ಪೀಠದಲ್ಲಿ ಕುಳಿತವ್ರಲ್ವ ನೀವು?
ನಾನು ಅದಲ್ಲಿ ಕೇಳಲೇ ಇಲ್ಲ. ನೀನು ನನ್ನನ್ನು ಎಲ್ಲಿ ಕುಳ್ಳಿರಿಸು ಅಂತ ನೀನು ಮಾತಾಡೋದೇ ಬೇಡ.
ಹಾ ಹಾ ಆಯ್ತು, ಬೇಡ ಬಿಡುವ ವಿಷಯ.
ಅಧ್ಯಕ್ಷ ಪೀಠ ಕೊಟ್ಟ ವ್ಯಕ್ತಿ ಯಾರು ಅಂತ ನಿನ್ನ ನೋಡಿದ್ರೆ ನೀ ಜನ ತೋರಿಸ್ತೀಯಲ್ಲ.
ಹಾ ಹಾ, ಬಹುಜನರ ಅಭಿಮತ.
ನಿನ್ನ ಇಷ್ಟು ವರ್ಷದ ಬದುಕೇನು ಅಂತ ನನಗೆ ಗೊತ್ತುಂಟ? ಬಿಡಯ್ಯ, ಹೇಳದೇ ಇದ್ದರು ಕೂತಲ್ಲಿ ಮಾತಾಡ್ಲಿಕ್ಕೆ ಬರುದಿಲ್ವ?
ಹಾ ಹಾ, ಮತ್ತೆ ಮಾತಾಡುವ ಮಾತಾಡ್ಬೋದು.
ನೀ ಕೂತಲ್ಲಿ ಇಷ್ಟೊತ್ತಿನವರೆಗೆ ಎಷ್ಟು ಮಾತಾಡ್ತೀಯ ನೀನು?
ಹಾ, ನಾನು ನಾನು ಹೆಚ್ಚು ಮಾತಾಡಿದ್ನಾ?
ನೀನು ನಿನಗೆ ಗೊತ್ತಾಗ್ಲಿಲ್ಲ.
ಹಾ
ಈ ಮಾತು ಹೆಚ್ಚಾಡುವವರ ಅಭ್ಯಾಸವೇ ಅವ್ರಿಗೆ ಗೊತ್ತಿರುವುದಿಲ್ಲ.
ಹಾ ಹಾ
ಬೇರೆಯವ್ರು ಹೇಳಿದ ತಕ್ಷಣ ಮಾಡ್ಕೊಳ್ತಾರೆ.
ಹಾ ಹಾ ಹಾ,
ತೊಂದರೆ ಇಲ್ಲ, ಬೇಕಾದಾಗ ಸಂದರ್ಭಕ್ಕೆ ಸರಿ ಮಾತಾಡಿದ್ದೇನೆ.
ಅಲ್ಲಲ್ಲ, ಅವರು ಮಾತಾಡಲಿಲ್ಲ ಯಾಕೆ ಗೊತ್ತುಂಟಾ?
ಹಾ, ಯಾಕೆ?
ಕೆಲವರಿಗೆ ಹಾಗಾಗ್ತದೆ, ಎದುರಿಗಿದ್ದವರು ಮಾತುಗಾರರು ಬಂದ ಕ್ಷಣದಲ್ಲಿ ತಾವು ಒಂದು ಮಾತಾಡಿದ್ರೆ ಕಡಿಮೆಯೋ ಎರಡು ಮಾತಾಡಿದ್ರೆ ಹೆಚ್ಚಾಗ್ತದೋ ಎಂದು ಆಲೋಚನೆ ಮಾಡಿ ಮೌನಕ್ಕೆ ಶರಣ ಹೋಗಿಬಿಡ್ತಾರೆ.
ಏನಾಗ್ತದೆ? ಆ ಹಾ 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 ನೀವು ಒಂದು ಕೆಲಸ ಮಾಡ, ಖಂಡಿತ ಯಾರ ಪಕ್ಷ ಅಂತ ಹೇಳು, ತಲೆ ಬಿಸಿ ಇಲ್ಲ.
ಆ ಅಲ್ಲ ಅಲ್ಲ, ನೀವು ಮಾತಾಡಲ್ಲ.
ಅಲ್ಲಪ್ಪ, ನಾನು ಮಾತುಗಾರ ಅಂತ ಯಾರು ಹೇಳಿದ್ದಾರೆ?
ಆ ಅಯ್ಯೋ,
ನಿಜವಾಗ ಮಾತುಗಾರ ಅವ. ಮಾತು ಬಹಳ ಆಡ್ಲಿಕ್ಕೆ ಬರ್ತದೆ.
ಅದು ನಿನ್ನ ಕಡೆ ಹೆದರ್ಕೊಂಡದ್ದು ಸರಿ.
ಎಲ್ಲ ಪರಮೇಶ್ವರ ಹೆದರ್ಕೊಳ್ತಾನೆ.
ಅಲ್ಲ, ಮಾತಾಡ್ಲಿಕ್ಕೆ.
ಇಲ್ಲ,
ಆ
ಅವ ಮಾತಾಡುವುದಿಲ್ಲ. ಯಾಕೆ?
ಹಾ
ಸಭೆಯಲ್ಲಿ ಸಭಾಧ್ಯಕ್ಷ ಸ್ಥಾನವನ್ನ ಕೊಟ್ಟಾಗ ಅಧ್ಯಕ್ಷರು ಮಾತನಾಡುವ ಸಮಯ ಅಂತ ಇರ್ತದೆ, ಅಲ್ಲಿವರೆಗೆ ಮಾತನಾಡುವ ಕ್ರಮ ಇಲ್ಲ.
ಹಾ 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 ಹಾ, ಕೊನೆಗೆಲ್ಲ ಸಭೆಯಲ್ಲಿ ಎದ್ದು ಹೋದ ಮೇಲೆ
ಅದು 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 ವ್ಯವಸ್ಥಾಪಕರಿಗೆ ಸಂಬಂಧಪಟ್ಟದ್ದು ನಿನಗೆ.
ಹಾ ಹಾ ಬೇಡ.
ಹಾಗಿದ್ರೆ ಮಾತಾಡುವುದು ಬೇಡ. ಕುಳಿತಲ್ಲಿ ನನ್ನನ್ನು ಕಂಡು
ಹಾ ಹಾ,
ಅಭಿನಯಿಸಬಹುದಿತ್ತು.
ಅಭಿನಯ ಗೊತ್ತಿದ್ರಲ್ವಾ?
ಯಾರು ಹೇಳಿದ್ದಾರೆ ನಿನಗೆ?
ಅಲ್ಲಲ್ಲ, ಕೆಲವು ಸಲ ಹಾಗೆ ತುಂಬಾ ಅಭಿನಯ ಮಾಡುವಂತ ನಟ ಸಾರ್ವಭೌಮ ಒಬ್ಬ ಎದುರಿಗೆ ಬಂದ ಆ ಕ್ಷಣದಲ್ಲಿ ಇವನು ಗೊತ್ತಿದ್ದ ಅಭಿನಯ ಇವನಿಗೆ ಅರ್ಥ ಬಿಡ್ತದೆ ಇವನಿಗೆ.
ಹಾ ಆ ಅವನಿಗೆ ಹಾಗಾಗ್ಲಿಲ್ವ?
ಆ
ಅವ ನಟರಾಜ, ಅವನಿಗೆ ಅಭಿನಯ ಎಲ್ಲ ಗೊತ್ತುಂಟು.
ಆ ಆ
ಹಾಗಂತ ನಮ್ಮ ಹಾಗೆ ಎರಡು ಕಣ್ಣಲ್ಲ, ತ್ರಿನೇತ್ರಧಾರಿ.
ಹೌದು.
ಕಣ್ಣಿನ ಕೆಲಸ ಇಲ್ವಾ?
ಹಾ ಹಾ ಹಾ,
ನನ್ನನ್ನ ಕಂಡು ಕಣ್ಣಿಂದ ನೋಡಿ
ಓಯ್, ಒಳ್ಳೆ.
ಇಷ್ಟು ಮಾಡ್ಬೋದು.
ಕಣ್ಣು ಹೊಡಿತೀರಿ ನೀವು ನೀವು
ಯಾರು ಒಡೆಯುವುದು ಬೇರೆ, ನಿನ್ನ ಹಳೆ ಪ್ರಕರಣ ನೆನಪು ಮಾಡ್ಕೊಳ್ಬೇಡ ನೀನು.
ಅಲ್ಲಲ್ಲ, ಕಣ್ ಕಣ್ಸನ್ನೆ ಕಣ್ಸನ್ನೆ.
ಬೇರೆಯೋ ಕಣ್ಣಿನಲ್ಲಿ ಮಾತನಾಡಿಸುವ ಕ್ರಮ ಇದೂ ಮಾಡಲಿಲ್ಲ, ನನ್ನನ್ನು ಮಾತಾಡಿಸ್ಲಿಲ್ಲ.
ಹಾ ಹಾ ಹಾಗೆ ಮಾಡಬಹುದಿತ್ತು. ಹಾ ಹಾ
ಈಸು ಗರ್ವವು ಬಂದಿತ್ತಲ್ಲ ಇವನಿಗೆ, ಇಷ್ಟು ಅಹಂಕಾರ ಬಂದಿದೆ ಅಂತಾದ್ರೆ ನಾಲಿಗೆಗೇನು ದನ ಬಿಟ್ಟಿದ್ಯಾ, ಮುಳ್ಳು ಬಡ್ದಿದ್ಯಾ?
ಹಾ ಅಲ್ಲ, ಪ್ರಶ್ನೆ ಮೂಡ್ತದೆ, ಪ್ರಶ್ನೆ ಮೂಡುದು ಸತ್ಯ.
ಹಾ,
ಆದರೆ ಒಂದು ಮಾತು, ತಾವು ದೊಡ್ಡವರು, ನೀವು ಅವ್ರಿಗೆ ಬಾಯಿ ಬಂದಾಗೆ ಮಾತಾಡಿ ನನಗೆ ಬೇಸರ ಇಲ್ಲ.
ಏನು? ಹಾ ಹಾ, ಏನ್ ಹೇಳ್ತಾರೆ?
ಆದ್ರೆ ಜನ ಏನು ಹೇಳ್ತಾರೆ, ಅದು ನಿಮ್ಮ ಅಳಿಯನಲ್ವಾ?
ಹೌದಪ್ಪ, ಕೆಟ್ಟ ನಾನು ಅಯ್ಯೋ
ಆ
ಸರಸ
ಹೌದಪ್ಪ, ಏನ್ ಮಾಡೋಣ?
ಸರಸಿ ಜಾಸನಲಿತ ಸರಸಿ ಜಾಸನಲಿತ ನುಡಿಗೆ ನಾಮರುಳಾಗಿ ಮರುಳಾಗಿ ಸರಸಿ ಜಾಸನಲಿತ ನುಡಿಗೆ ನಾಮರುಳಾಗಿ ನುಡಿಗೆ ನಾಮರುಳಾಗಿ ತರಳೆಯನ್ನು ಕೊಟ್ಟೆ ನಿರರ್ಥ ಎನ್ನ ತರಳೆಯನ್ನು ಕೊಟ್ಟೆ ನಿರರ್ಥ ನಿರರ್ಥ ಸರಸಿ ಜಾಸನದಿಂದ ನುಡಿಗೆ ನಾಮರುಳಾಗಿ ತರಳೆಯನ್ನು ಕೊಟ್ಟೆನು ನಿರರ್ಥ ಎನ್ನ ತರಳೆಯನ್ನು ಕೊಟ್ಟೆ. ತರಳೆಯನ್ನು ಕೊಟ್ಟೆನು ನಿರರ್ಥ. ಪರಿಕಿಸಲು ಕೋಡಗನ ಕೈಗೆ ಮಾಲೆಯ ಕೊಟ್ಟ, ಪರಿಕಿಸಲು ಪರಿಕಿಸಲು ಕೋಡಗನ ಕೈಗೆ, ಪರಿಕಿಸಲು ಕೋಡಗನ ಕೈಗೆ ಮಾಲೆಯ ಕೊಟ್ಟ, ಕೋಡಗನ ಕೈಗೆ ಮಾಲೆಯ ಕೊಟ್ಟ. ಪರಿಕಿಸಲು ಕೋಡಗನ ಕೈಗೆ ಮಾಲೆಯ ಕೊಟ್ಟ. ತೆರನಾಯ್ತು ಅಕಟಲ್ನ ಬದುಕು, ಕೊಟ್ಟ ತೆರನಾಯ್ತು ಅಕಟಲ್ನ ಬದುಕು.
ನೀನು ಹೇಳಿದ್ದು ಸರಿ.
ಹೌದು ಹಾ
ಸಂಬಂಧ ಇದೆ ನನಗೆ. ಅವಳ ಅಳಿಯ ಬೀಳ್ತಾನೆ, ಅಳಿ ತಾಗ್ತಾನೆ, ನಿಮಗೆ ಸಂಬಂಧ ಇಲ್ಲ.
ಅಳಿ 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 ಹಾ ಅಳಿ ಬೀಳುದಾ? ಹಾ ಹಾ ಹಾ
ಈಗ ಹಾಗಾಗಿದೆ
ನೀವು ನನಗೆ ಜೋರು ಮಾಡಿದ್ರೆ ಹಾ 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 ಹಾಗೆ ಹಾ
ಅಂದ್ರೆ ಸಿಟ್ಟು ತಡ್ಕೊಳ್ಳಿಕ್ಕಾಗಲಿಲ್ಲ. ಏನ್ ಮಾಡೋಣ, ನನ್ನ ಸ್ವ ಇಚ್ಛೆಯಿಂದ ಕೊಟ್ಟಿದ್ದಲ್ಲ, ನನ್ನ ಅಪ್ಪ ಬ್ರಹ್ಮ ಮಗಳು ದಾಕ್ಷಾಯಿಣಿಯನ್ನು ಯಾರಿಗೆ ಕೊಡ್ಲಿ ಅಂತ ಕೇಳಿದೆ.
ಹಾ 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 ಹಾ
ಆ ಸದಾಶಿವನಿಗೆ ಕೊಡು ಅಂದ.
ಅವರು ಇವರು ನಿಮ್ಮಲ್ಲಿ ಒಂದೆರಡು ತಗೊಂಡವರು ಯಾರು ಇಲ್ಲ.
ಹಾ
ಹತ್ತು ಹದಿಮೂರು ಇಪ್ಪತ್ತೇಳು ಹೀಗೆಲ್ಲ ಕೇಳಿದವರೆ.
ಹಾ
ಕೊನೆಗೆ ಒಂದು ಮಾತ್ರ ಸ್ವಂತ ಕದ್ದು ಇಟ್ಕೊಂಡಿದ್ರೆ ಅಂತ ನೀವು ಕೇಳಿದ್ದೆ ನಾನು.
ಏನನ್ನ
ಆ, ಅದು ಒಂದು ಮಗಳ ಕಿರಿಯವಳು.
ನಾ ಬದುಕು ನಿನ್ನ ಕೇಳ ನನ್ನಂತೆ
ಅಲ್ಲಲ್ಲ, ನಾವು ಕೇಳಿದ್ದು ನೀವು ದೊಡ್ಡವರು ಅವರ.
ಗೊತ್ತುಂಟ.
ಹಾ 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 ಹಾ
ಹಾಗಾಗಿ ಕೊಟ್ಟು ಮದುವೆ ಮಾಡಿದ.
ಹಾ
ಅಪ್ಪನ ಮಾತಿಗೆ ವಿಮರ್ಶೆ ಇಲ್ಲ, ಕೊಟ್ಟು ಕೆಟ್ಟೆ.
ಹೌದಾ? ಹೌದು, ಹಿರಿಯರ ಮಾತು ಕೇಳಬೇಕು, ಒಳ್ಳೇದಾಗ್ತಾರೆ ಅಂತ ಮಾತು ಉಂಟಲ್ಲ.
ಗೊತ್ತುಂಟ, ನನಗೆ ಹಾಗಾಗ್ಲಿಲ್ಲ, ಕೊಟ್ಟು ಕೆಟ್ಟೆ.
ಹಾ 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 ಕೆಟ್ಟದ.
ಏನಾಯ್ತು? ಕೋಡಗನ ಕೈಗೆ ಮಾಲೆಯ ಕೊಟ್ಟ ತೆರನಾಯ್ತು.
ಹಾ
ಮಂಗನಲ್ಲಿ ಮಾಣಿಕ್ಯ ಕೊಟ್ಟರೆ ಏನ್ ಮಾಡ್ತದೆ?
ಅದು ಕಚ್ಚಿ ನೋಡ್ತದೆ, ಸಿ ಆ ಪರಿಮಳ ಬರುವುದಿಲ್ಲ, ಕಚ್ಚಿ ನೋಡಿದ್ರೆ ರುಚಿ ಸಿಗುವುದಿಲ್ಲ.
ಆಗ್ರಾಣಿಸಿ ನೋಡ್ತದೆ, ತಿಪ್ಪೆ ಬೀಸಾಡ್ತದೆ. ಇವನ ಹಣೆ ಬರದೆ ಮಾಣಿಕ್ಯದಂತಿರುವ ಮಗಳನ್ನ ಕೊಟ್ಟು ಕೆಟ್ಟೆ.
ಆ ಒಂದು ಪ್ರಶ್ನೆ ಮೂಡ್ತದಲ್ಲ, ಈಗ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಡುವ ಅಂತ ಅಂತ ಹೇಳೋದು ಬೇಡವಾ?
ಏನ್ ಪ್ರಶ್ನೆ ಮೂಡ್ತದೆ? ಹಾ, ಕೊಟ್ಟ ಅನುಭವ ಇರ್ಬೇಕಲ್ಲ, ನಿಂಗಿದೆಯಾ?
ಅಲ್ಲ. ಹಾ
ಹಾಗಿದ್ರೆ ಕೇಳು, ಕೊಡುವಾಗ ತಿಳಿದದ್ದು ಬೇರೆ. ಅಪ್ಪ ಹೇಳಿದ, ನನ್ನ ಮಗಳು ಪರಿಸ್ಥಿತಿ ಕಣ್ಣೀರ ಬಾಳ್ವೆಯಾಗಿದೆ.
ಹಾ ಹಾ ಹಾ
ಇಷ್ಟಕ್ಕೂ ಇವನಿಗೆ ಸಂಸ್ಕಾರ ಇಲ್ಲ, ಸಂಸ್ಕಾರ ಇಲ್ಲ.
ಹಾ ಜಗದೀಶನಿಗೆ ಸಂಸ್ಕಾರ ಇಲ್ವಾ?
ಯಾಕಿಲ್ಲ?
ಆ
ಸಂಸ್ಕಾರದ ಮೊದಲನೆಯ ಮೆಟ್ಟಿಲು ಸ್ನಾನ.
ಆ
ಸ್ನಾನ ಇಲ್ಲವೋ ಸ್ನಾನ ಇಲ್ಲವೋ ಜಪಾನುಷ್ಠಾನ ಮೊದಲಿಲ್ಲ. ಸ್ನಾನ ಇಲ್ಲವೋ ಜಪಾನುಷ್ಠಾನ ಮೊದಲಿಲ್ಲ. ಸ್ಥಾನವೇ ಸ್ಮಶಾನ ಭಸ್ಮಾಂಗ, ಸ್ಥಾನವೇ ಸ್ಮಶಾನ ಭಸ್ಮಾಂಗ, ಭಸ್ಮಾಂಗ, ಭಸ್ಮಾಂಗ. ಸ್ಥಾನವಿಲ್ಲವು ಜಪಾನುಷ್ಠಾನ ಮೊದಲಿಲ್ಲ, ಸ್ಥಾನವೇ ಸ್ಮಶಾನ ಭಸ್ಮಾಂಗ. ಸ್ಥಾನ.
ಸ್ಮಶಾನ ಭಸ್ಮಾಂಗ. ಸೈನಿಕ ಪಿಶಾಚ ಭೂತಗಳು, ಸೈನಿಕ ಭೂತ ಪಿಶಾಚ ಭೂತ ಪಿಶಾಚ ನಮ್ಮಂತರವ ಏನ್ ಅರಿವ, ಏನರಿವ, ಏನರಿವ ಈ ದುರಾತ್ಮಕನು, ಏನರಿವ ಈ ದುರಾತ್ಮಕನು. ಸೈನಿಕ ಪಿಶಾಚ ಭೂತಗಳು ನಮ್ಮಂತರವ ಏನರಿವ ನೀ ದುರಾತ್ಮಕನು. ಆ
ಸಂಸ್ಕಾರ ಮೊದಲನೇ ಮೆಟ್ಟಿಲು ಸ್ನಾನ.
ಹಾ
ಜೀವಮಾನದಲ್ಲಿ ಇವನಿಗೆ ಸ್ನಾನ ಇಲ್ಲ.
ಹಾ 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 ಮೈ ಮೇಲೆ ನೀರು ಬೀಳ್ತಾ ಇರ್ತದೆ.
ಯಾಕಿಲ್ಲ? ತಲೆ ಮೇಲೆ ಗಂಗೆ ಹರಿತಾಳೆ. ತಲೆ ಮೇಲೆ ನೀರು ಬಿಟ್ಟರೆ ಎಲ್ಲಿ ಬರ್ತದೆ?
ಹಾ ಹಾ ಮೈ ಮೇಲೆ ಬೀಳುದು.
ಕಾಲೇ ಬರ್ತದೆ.
ಹೌದು.
ಅದು ಸ್ನಾನ ಅಲ್ಲ, ಅದು ಬೇರೆ.
ಹಾ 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 ಹ್ಮ್ ಬೇಡ ಬೇಡ ಬೇಡ.
ಅವ ತಿಳ್ಕೊಂಡದ್ದು. ಇವನಿಗೇನು ಗೊತ್ತುಂಟ? ಸ್ನಾನ ಬೇಡ, ಸ್ನಾನ ಇಲ್ಲವು, ಜಪಾನುಷ್ಠಾನ ಮೊದಲೇ ಇಲ್ಲ,
ಹಾ ಹಾ ಇಲ್ಲ ಇಲ್ಲ.
ಅನುಷ್ಠಾನ ಇಲ್ಲ ಇಲ್ಲವಾ?
ಹಾ ಹಾ ಹ್ಮ್ ಹಾ
ಹಾಗೆ ಸ್ಥಾನ ಸ್ಮಶಾನ, ಸೈನಿಕ ಭೂತ ಪ್ರೇತಾದಿಗಳು ಇವನ ಅನುಚರರು ಅನುಸರರು, ಇವರನ್ನ ಕೂಡಿ ಇವ ಹೆಗ್ಗಳಿಕೆಯಲ್ಲಿ ಇದ್ದಾನೆ.
ಹಾ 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 ಹಾ
ಇವ ದೊಡ್ಡವನ, ಇವನನ್ನು ಗೌರವಿಸ್ಬೇಕಾ?
ಆದರೆ ನೀವು ಈ ನೀವು ಹೀಗೆ ಹೇಳ್ತೀರಂದ ಆ ಕ್ಷಣದಲ್ಲಿ ಆಗೋದಿಲ್ಲ.
ಏನು ಏನು
ಅವರನ್ನು ಪೂಜೆ ಮಾಡುವ ಒಂದು ದೊಡ್ಡ ವರ್ಗವೇ ಉಂಟಲ್ಲ.
ಯಾರದು?
ಅಸುರತಿ ಮಾಂಸಾಹಾರಿಗಳು, ಅಸುರರು ಅಸುರರು ಅಸುರರತಿ ಮಾಂಸಾಹಾರಿಗಳು, ಪಾಷಂಡಿಗಳು ಪಾಷಂಡಿಗಳು, ದೊರೆಯೊಳಗ್ಗದ ದೈವ ಎಂದು, ಧರೆಯೊಳಗ್ಗದ ದೈವ ಎಂದು ಉಸುರುವರು ಹೊರತು ನಮಗೀತ ಮಾನ್ಯನೇ, ನಮಗೀತ ಮಾನ್ಯನೇ. ಉಸುರುವರು ಹೊರತು ನಮಗೀತ ಮಾನ್ಯನೇ ಎನ್ನುತ್ತ ಕೊಸರಿ ಸಭೆಯಿಂದ ಪುರಮುಂಡ.
ಪೂಜಿಸುವ ವರ್ಗ ಇದೆ.
ಹೌದೌದು.
ನೀನು ಹೇಳಿ ಸರಿ.
ಹಾ
ನೀ ಎಲ್ಲ ಪ್ರಸಂಗದಲ್ಲೂ ಪೂಜೆ ಮಾಡುವುದಿಲ್ಲ, ನೀ ಮತ್ತದು ವಿಮರ್ಶೆ ಮಾಡುವುದಾರ ನನಗೆ
ನಾನು ನಿಮ್ಮ ಪೂಜೆ ಮಾಡೋದೇ ಹೆಚ್ಚು ಗೊತ್ತುಂಟ.
ಬೇಡವ? ಆ ಹೆಗ್ಗಳಿಕೆಯೂ ಬೇಡ.
ಹಾ
ಇವತ್ತೇ ಹೇಳ್ತೇನೆ, ನನ್ನ ಪೂಜೆ ಇವತ್ತು ನಿಲ್ಲಿಸಿರೋಟಿಲ್ಲ ನನಗೆ, ನನಗೇನು ತೊಂದರೆ ಇಲ್ಲ.
ಹಾ ಹಾ ಹಾ
ನನ್ನ ಯೋಗ್ಯತೆ ನನಗೆ ಗೊತ್ತುಂಟು.
ಹಾ
ಆತ್ಮಾವಲೋಕನ ಬೇಕದು.
ಅದು ಅಗತ್ಯ.
ನಿನಗೆ ಪೀಠ ಇಟ್ಕೊಳ್ಬೇಕಿದ್ರೆ ಅನಿವಾರ್ಯ, ಇದೆಲ್ಲ ಗೊತ್ತುಂಟು.
ಹ್ಮ್ ಹಾ ನಮಗೆಲ್ಲ ಪರಾವಲಂಬಿ ಜೀವಿಗಳು ನಾವೆಲ್ಲ.
ಹೌದಯ್ಯ, ನನಗೆ ಉಂಟದು.
ಹಾ ಹಾ ಹಾ
ಹಾಗೆ ಅಸುರರತಿ ಮಾಂಸಾಹಾರಿಗಳು, ಪಾಷಂಡಿಗಳು, ಅಸುರರು ಮದ್ಯ ಸೇವನೆ ಮಾಡುವವರು, ಮತಿಭ್ರಾಂತರಾಗಿ ಇವನನ್ನು ಧ್ಯಾನಿಸ್ತಾರೆ.
ಹಾ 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 ಹ್ಮ್ ಹಾ ಹಾ
ಹರ ಹರ ಶಂಭೋ ಮಹಾದೇವ.
ಹಾ
ಸ್ಪಷ್ಟ ಹೇಳಲಿಕ್ಕೆ ಇವತ್ತುವರೆಗೆ ಬರುವುದಿಲ್ಲ. ಹರ ಹರ ಶಂಭೋ ಮಹಾದೇವ ಅಂದ್ರು.
ಹಾ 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 ಹಾ
ಹಾ, ಇನ್ನು ಅವರ ಪ್ರಚಾರದಲ್ಲಿ ವಸುದೆಯೋಳ ಅಗ್ಗಳದ ದೈವ ಅಲ್ಲ, ವಸುದೆಯೋಳ ಅಗ್ಗದ ದೈವ.
ಹಾ ಹಾ ಅಗ್ಗಳದ ದೈವ ಹಾ ಹಾ ಅದು ಒಂದು ಮಾತು.
ಇವನಷ್ಟು ಇವನಷ್ಟು ಬೇಗ ಒಲಿಯು ದೇವರೇ ಇಲ್ಲ.
ಹಾ ಹಾ
ಹರ ಹರ ಶಂಭೋ ಮಹಾದೇವ.
ಹಾ
ಪೂರ್ಣ ವಿರಾಮ ಆಗುವುದ್ರೊಳಗೆ ಶಿವರಾಯರು ಬಂದ್ರು.
ಹ್ಮ್ ಬಟ್ ಸರಳ ಜೀವಿ ದೇವರು ಅಲ್ಲ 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 ಅಲ್ಲ.
ಸರಳ ಅಲ್ವೋ, ಅಗ್ಗಳದ ದೈವ, ಅಗ್ಗದ ದೈವ.
ಆ ಮಾರುಕಟ್ಟೆಯಲ್ಲಿ ವ್ಯಾಪಾರ ಆಗದಿರುವಂಥ ತರಕಾರಿ.
ಹಾ ಹಾ,
ಹಾ ಅದೆಲ್ಲ ಆದ ಬಾರಿ ಹಗ್ಗ ಮಾರಾಯ.
ನಿಜವಾಗಿ ನಿನಗೆ ಸೋತೆ ನಾನು.
ಹಾ
ನೋಡುವ ಕೊನೆಗೆ ನಾಳೆ ಎಲ್ಲಿ ಸಿಗ್ತೀಯ ನೀನು. ಅದು ಬಿಡಯ್ಯ, ಇವ ನನ್ನ ಅಂತಸ್ತತ್ವವನ್ನು ಏನು ಬಲ್ಲ, ಏನರಿವು?
ಹಾ ಅಲ್ಲ, ಆದದ್ದಾಯ್ತಲ್ಲ, ನೀವು ಕುತ್ಕೊಳ್ಳಿ.
ಯಾರು ಮರ್ಯಾದೆ ಇಲ್ಲದಿರುವ ಸ್ಥಳದಲ್ಲಿ ಒಂದು ನಿಮಿಷ ಇರ್ಲಿಕ್ಕಿಲ್ಲ.
ಹಾ ಹಾ ಹಾ
ದಯಮಾಡಿ ಕ್ಷಮಿಸಿ, ನಿಮಗೆ ಇನ್ನೊಂದು ಸಿಗ್ತಾ ಇಲ್ಲ. ನಿನಗಲ್ಲ.
ಹಾ ಅಲ್ಲ, ಮರ್ಯಾದಸ್ಥರದ ಸಭೆ ಅಲ್ವಾ ಇದು?
ಏನು ಸಭೆ ಹೌದಲ್ಲ, ಇದ್ದವ ಯಾರ?
ಹಾಗೆ.
ಹಾಗಾಗಿ ಹೊರಟೆ. ಕೆಲವು ಮನೆಯಲ್ಲಿ ಮನೆಗೆ ಹೋಗಿ ಯಜಮಾನ ತಲೆ ಬಿಸಿಲಿದ್ದಾಗ ಮಾತಾಡದೇ ಇದ್ರೆ ತಿರುಗಿ ಹೊರಡ್ತಾರೆ. ಬಾಗಿಲಿಗೆ ಹೋದಾಗ ಹೋಯನಿಲ್ಲಿ ಬೇಸರ ಮಾಡ್ಕೊಳ್ಬೇಡಿ, ಏನೋ ತಲೆ ಬಿಸಿಯಲ್ಲಿದ್ದೆ. ಇವನಿಗೆ ತಲೆಯೂ ಇಲ್ಲ ಬಿಸಿಯೂ ಇಲ್ಲ, ಹಾಳಾಗಿ ಹೋಗಲಿ ಹೊರಟೆ. ಇವ ಉದ್ಧಾರ ಆಗುವವನೇ ಅಲ್ಲ. ಹೊರಟೆ.